Hi guys, welcome back to ನನ್ನ YouTube channel. Guys, Bigg Boss ಕಡೆಯಿಂದ ಮೊದಲೇ ಪ್ರೋಮೋ ಬಿಟ್ಟಿದ್ದಾರೆ. ಈ ಪ್ರೋಮೋ ರಿವ್ಯೂ ಮಾಡ್ಕೊಬೇಡ ಬನ್ನಿ. ಅದಕ್ಕಿಂತ ಮುಂಚೆ ನಾಳೆ ಕಿಚ್ಚನ ಪಂಚಾಯತಿಯಲ್ಲಿ ಯಾವ ಒಂದು ಟಾಪಿಕ್ ಡಿಸ್ಕಸ್ ಆಗಬೇಕು ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ಈ ಪ್ರೋಮೋ ರಿವ್ಯೂ ಮಾಡ್ಕೊಬೇಡ.
ಸೊ ಗೈಸ್, ಆಕ್ಚುಲಿ ರಿವ್ಯೂ ಮಾಡೋಕ್ಕಿಂತ ಮುಂಚೆ ಇನ್ನೊಂದು ಕ್ವಶನ್ ಇದೆ. ಸೊ ಅಶ್ವಿನಿ ಅವರು ಮತ್ತೆ ಜಾನ್ವಿ ಅವರು ಒಂದು ಗ್ರೂಪಿಸಮ್ ಮಾಡಿಕೊಂಡು ಉತ್ತಮ ಯಾರು ಕೊಡಬೇಕು, ಕಳಪೆ ಯಾರು ಕೊಡಬೇಕು ಅಂತ ಡಿಸ್ಕಷನ್ ಮನೇಲಿ ಮಾಡ್ತಾ ಇದ್ದಾರೆ.
ನಿನ್ನೆ ಲೈವಲ್ಲಿ
ಲೈವಲ್ಲಿ ಆಕ್ಚುಲಿ ಇದು ಬಂದಿರೋದು. ಸೊ ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಗೈಸ್? ಈ ತರ ಮಾಡೋದನ್ನ ಸುದೀಪ್ ಸರ್ ಸರಿಯಾಗಿ ಬೈಬೇಕಾ ಬೈಬಾರ್ದಾ? ನೀವು ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ಎಸ್, ಈ ಪ್ರೋಮೋದಲ್ಲಿ ಆಕ್ಚುಲಿ ಏನಪ್ಪಾ ಇರೋದು ಅಂತಂದ್ರೆ, ರಘು ಅವರು ಮತ್ತೆ ನಮ್ಮ ಗಿಲ್ಲಿ ಅವ್ರ ಮಧ್ಯೆ ಒಂದು ಟಾಮ್ ಅಂಡ್ ಜೆರಿದು ಕಾಂಬಿನೇಷನ್ ವರ್ಕ್ ಆಗ್ತದೆ ಅಂತಾನೆ ಹೇಳ್ಬೋದು.
ಕಾಂಬಿನೇಷನ್.
ಸೊ ಕ್ಯಾಪ್ಟನ್ ಆಗಿದ್ದಾರೆ,
ಎಸ್, ಈಗ ಆಲ್ರೆಡಿ ನಿಮ್ಗೆ ಗೊತ್ತಿರೋ ಹಾಗೆ ರಘು ಅವರು ಕ್ಯಾಪ್ಟನ್ ಆಗಿದ್ದಾರೆ. ನಿನ್ನೆ ಎಪಿಸೋಡ್ ಅಂತೂ ಸಖತ್ ಅಂತ ಹೇಳ್ಬೋದು. ಸೊ ಅಂದರೆ ನಿನ್ನೆ ಎಪಿಸೋಡ್ ರಘು ಕ್ಯಾಪ್ಟನ್ ಆಗಿರೋ ತೋರಿಸಿಲ್ಲ. ಫೈನಲ್ ಇನ್ನೊಂದು ರೌಂಡ್ ಇದೆ. ಸೊ ಜಾನ್ವಿ ಅವರು ಮತ್ತು ರಘು ಅವರು ಫೈನಲ್, ಈಗ ಹುಡುಗಿರಲ್ಲಿ ಜಾನ್ವಿ ಗೆದ್ದಿದ್ದಾರೆ, ರಘು ಅವರು ಈ ಕಡೆ ಹುಡುಗರಲ್ಲಿ ಗೆದ್ದಿದ್ದಾರೆ.
ಹುಡುಗರು ಗೆದ್ದಿದ್ದಾರೆ.
ಸೊ ಇನ್ನೊಂದು ರೌಂಡ್ ಮೇ ಬಿ ಇವತ್ತಿನ ಎಪಿಸೋಡ್ ತೋರಿಸ್ತಾರೆ. ಬಟ್ ಇಲ್ಲಿ ಆಲ್ರೆಡಿ ಪ್ರೋಮೋದಲ್ಲಿ ಕಾಣಿಸ್ತಾ ಇರೋದ್ರಿಂದ ಕ್ಯಾಪ್ಟನ್ ರಘು ಅವರಾಗಿದ್ದಾರೆ. ಇಲ್ಲಿ ಕ್ವಾಟ್ಲೆ ಕೊಡ್ತಾ ಇರೋದು ಗಿಲ್ಲಿ ರಘು ಅವ್ರಿಗೆ. ಏನಂತಂದ್ರೆ ರಘು ಗಿಲ್ಲಿಗೆ ಕೆಲಸ ಮಾಡಪ್ಪ ಅಂತ ಹೇಳ್ತಾರೆ. ಇವರು ಅಲ್ಲಿ ಅಲ್ಲಿ ನಿಂತ್ಕೊಂಡು ಇಲ್ಲಿ ನಿಂತ್ಕೊಂಡು ಬಳಿ ಏನೋ ಆರಾಮಾಗಿ ನಿಂತ್ಕೊಂಡು ಕಾಲಹರಣ ಮಾಡ್ತಾ ಕೂತಿದ್ದಾರೆ ಗಿಲ್ಲಿ ಅವರು.
ಮಜಾ ಮಜಾ ಇದೆ ಗುರು. ಆಕ್ಚುಲಿ ಇವತ್ತಿನ ಎಪಿಸೋಡ್ ನಮಗೆ ಇಂಟ್ರೆಸ್ಟಿಂಗ್ ಅನ್ಸುತ್ತೆ, ಕಾಮಿಡಿ ಇರುತ್ತೆ.
ಹೌದು, ಕಾಮಿಡಿ ಇರುತ್ತೆ.
ಬಟ್ ಇನ್ನೊಂದೇನಪ್ಪ ಅಂತಂದ್ರೆ, ಆಕ್ಚುಲಿ ನೀವು ನೋಡಿ, ಆ ಒಂದು ಯಾವ ಬೇಸಿಸ್ ಮೇಲೆ ಈ ಗೇಮ್ಗಳನ್ನ ಕ್ಯಾಪ್ಟನ್ ಆಗ ಕೊಟ್ಟರು ನಂಗೆ ನಿಜ ನನಗೂ ಅರ್ಥ ಆಗ್ಲಿಲ್ಲ. ಲೈಕ್ ಅಂದ್ರೆ ಈಗ ಲೈಕ್ ಆಡಿರೋರ್ನ ತಗೊಂಬಂದು ಆಡಿಸ್ತಾ ಇದ್ದಾರೆ. ಸೊ ಇದು ಧನುಷ್ ಯಾಕಿಲ್ಲ?
ಇಲ್ಲ ಅಲ್ಲ, ನನಗೆ ಟ್ವಿಸ್ಟ್ ಏನಂತಂದ್ರೆ ನಾಮಿನೇಷನ್ ತಂಡಕ್ಕೆ ಈ ಕ್ಯಾಪ್ಟನ್ಸಿ ಓಟಕ್ಕೆ ಅರ್ಹತೆ ಪಡೋದು ಹೆಂಗ್ ಕೊಟ್ರು ಬಿಗ್ ಬಾಸ್ ನಂಗೆ ಅರ್ಥ ನೋಡ್ತಾ ಇದ್ದೀನಿ. ಸುಮ್ಮನೆ ಬಂದ್ಬಿಟ್ಟು ನಾಮಿನೇಷನ್ ತಂಡದಲ್ಲಿರೋರೆಲ್ಲ ನೀವು ಕ್ಯಾಪ್ಟನ್ಸಿ ಇದಕ್ಕೆ ಅರ್ಹತೆ ಪಡ್ಕೊಂಡಿದ್ದೀರಾ ಅಂತಂತಾರೆ. ಇಲ್ಲಿ ಸೇಫ್ ಆಗಿರೋ ತಂಡ ಧನುಷ್ ಅವರು ಅವರೆಲ್ಲ ಚೆನ್ನಾಗಿ ಆಡಿದ್ದಾರೆ. ಆ ವೈನಾಟ್ ಅವ್ರಿಗೆ ಯಾಕೆ ಕೊಡ್ಬೇಕು ತಾನೆ ಅವ್ರಿಗನ್ನೋದು.
ಹೌದು ಹೌದು, ಅಲ್ಲ ಮೆಜಾರಿಟಿ ಅಂತ ಬಂದಾಗ ಜಾಸ್ತಿ ಗೆದ್ದಿದ್ ಬಂದ್ಬಿಟ್ಟು ಲೈಕ್ ಇವರೇ ಅಲ್ವಾ. ಇವಾಗ ನೋಡಿ, ಎರಡನೇ ರೌಂಡಲ್ಲೂ ಗೆಲ್ತಾರೆ, ಒಂದು SOS ಅಂತ ಗೇಮ್ ಮಾಡಿದಾಗ ಅದು ಗೆಲ್ತಾರೆ.
ಹ್ಞೂ ಹ್ಞೂ
ಆಮೇಲೆ ನೆಕ್ಸ್ಟ್ ರಘು ಅವರು ನೋಡಿ ಅಲ್ಲೂ ಸೋಲ್ತಾರೆ. ಜಸ್ಟ್ ಅಂದ್ರೆ ರಘು ಅವ್ರು ಚೆನ್ನಾಗಿ ಆಡೋದು ಆಕ್ಚುಲಿ ಹೇಳ್ಬೇಕು ಅಂದ್ರೆ ಟಾಸ್ಕು. ಬಟ್ ಧನುಷ್ ಅವ್ರದ್ದು ಒಂದ್ ಸ್ವಲ್ಪ ಎಲ್ಲೋ ಒಂದ್ ಸ್ವಲ್ಪ ಸ್ಟ್ರೆಂತ್ ಇಲ್ಲಿ ಇಮ್ಯುನಿಟಿ ಏನೋ ಒಂದು ಸ್ವಲ್ಪ ಜಾಸ್ತಿ ಇದ್ದಿದ್ರಿಂದ ಒಂದು ಸೆಕೆಂಡಲ್ಲಿ ಅಂತ ಅನ್ಕೊಳ್ಳಿ, 1.5 ಸೆಕೆಂಡ್ಸ್ ಅಲ್ಲಿ ಧನುಷ್ ಅವ್ರು ಗೆಲ್ತಾರೆ.
ಹೌದು, ಜಾಸ್ತಿ ಇದೆ. ಧನುಷ್ ಗೆಲ್ತಾರೆ.
ಸೊ ಆ ರೌಂಡಲ್ಲಿ ಎರಡು ರೌಂಡ್ ಇವ್ರು ಗೆಲ್ತಾರೆ. ಈ ಕಡೆ ಫಸ್ಟ್ ರೌಂಡ್ ಬಂದಂತಾಗ ಫಸ್ಟ್ ಎರಡು ರೌಂಡಲ್ಲಿ ಇವ್ರು ಗೆಲ್ತಾರೆ, ಒಂದ್ ರೌಂಡಲ್ಲಿ ಕಿತ್ತಾಡ್ಕೊಂಡು ಸಾಯ್ತಾರೆ. ಹಂಗೂ ಅದು ಲೈಕ್ ಸುಧೀರ್ ಅವ್ರು ಈ ಕಡೆ ಬರ್ತಾರೆ, ಇನ್ನೊಂದು ರೌಂಡಲ್ಲಿ ಫುಲ್ ಜಗಳ ಆಗ್ಬಿಡುತ್ತೆ, ಅದು ಡಿಸ್ಮ್ಯಾಂಟಲ್ ಆಗ್ಬಿಡುತ್ತೆ.
ಹ್ಞೂ
ಬಟ್ ಆನ್ the ಯಾವ ಬೇಸಿಸ್ ಮೇಲೆ ಲೈಕ್ ನೀವು ಅವ್ರು ಎಲಿಮಿನೇಟ್ ಆಗಿದ್ರೆ ನೀವು ನಿಮಗೆ ಡೈರೆಕ್ಟ್ ಆಗಿ ಕ್ಯಾಪ್ಟನ್ಶಿಪ್ ಓಟ್ ಕೊಡೋ ಗುರು. ಬಿಗ್ ಬಾಸ್ ಅಂತೂ ನಿಜ ಹೇಳ್ತಾ ಇದೀನಿ, ಲಿಟ್ರಲಿ
ನಾವು ಅನ್ಕೊಂಡಿರೋ ಥರ ಇಲ್ಲ ಬಿಡ್ರಿ ಅವರು.
ಏನ್ ಬೇಕೋ ಅವ್ರಿಗೇನ್ ಬೇಕೋ ಅದು ಮಾಡ್ತಾರೆ. ಅವ್ರಿಗೇನ್ ಇಷ್ಟ ಬಂದಿದ್ದೆಲ್ಲ ಮಾಡ್ತಾರೆ. ಮೇ ಬಿ ಯಾರನ್ನ ಸೇಫ್ ಮಾಡಕ್ ಮಾಡಿದ್ರ, ಏನ್ ಮಾಡಕ್ ಮಾಡಿದ್ರು.
ಹ್ಞೂ
ಅಂಡ್ ಇನ್ನೊಂದು ಏನಂತಂದ್ರೆ, ಮಹಿಳೆಯರು ಎಲ್ಲ ಯಾರು ಕ್ಯಾಪ್ಟನ್ ಆಗಿರ್ಲಿಲ್ಲ ಅಂತ ಗಿಲ್ಲಿ ಅವ್ರು ಹೇಳ್ತಾರೆ ಆಕ್ಚುಲಿ.
ಹೌದು.
ಅವಾಗ ಇನ್ನೊಂದು ಕಾಮಿಡಿ ಮಾಡ್ತಾರೆ ಏನಂತಂದ್ರೆ, ಈ ಆಂಟಿ ದಿರಿಗೆ ಬಿಟ್ಕೊಡ್ಬೇಡಿ, ಜಾನಿ ಅವ್ರಿಗೆ ಮತ್ತೆ ಅಶ್ವಿನಿ ಅವ್ರಿಗೆ ಬಿಟ್ಕೊಡ್ಬೇಡಿ, ನೀವು ಯೂತ್ಸು, ನೀವು ರಕ್ಷಿತಾ ಮತ್ತೆ ರಿಷಾ ಅವ್ರು ನೀವು ಹೊಡೀರಿ, ನೀವು ಹುಡುಗಿರಾಗಿ ಅಂತ ರಾಶಿಕಾಗ ಹೇಳ್ತಾರೆ.
ಹಾಂ, ರಕ್ಷಿತಗೂ ಹೇಳ್ತಾರೆ, ರಾಶಿಕಾ ರಿಷಿಕಾ.
ರಾಶಿಕಾಗ ಮತ್ತೆ ಇವ್ರಿಗೂ ಹೇಳ್ತಾರೆ. ರಕ್ಷಿತಾ ಬಿಡಿ, ರಕ್ಷಿತಾ ಅವ್ರನ್ನ ಆಕ್ಚುಲಿ ನೋಡಿ ಟಾರ್ಗೆಟ್ ಮಾಡ್ಬಿಟ್ಟು ಫಸ್ಟ್ ರೌಂಡಲ್ಲಿ ಪಟಕ್ ಅಂತ ಎತ್ತಾಕ್ಬಿಡ್ತಾರೆ.
ಹ್ಞೂ
ನಿಮ್ಗೆ ಟಾಸ್ಕ್ ನೋಡಿದ್ರೆ ಗೊತ್ತಾಗ್ತಿತ್ತು.
ಹೌದು ಹೌದು
ಬಟ್ ಬೇಜಾರಾಗೋದೇನಪ್ಪ ಅಂತಂದ್ರೆ, ಯಾಕೆ ಅಷ್ಟೊಂದು ಟಾರ್ಗೆಟ್ ಮಾಡ್ತಾ ಇದ್ದಾರೆ ರಕ್ಷಿತಾ ಅವ್ರನ್ನ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ. ರಕ್ಷಿತಾ ಅವ್ರನ್ನ ಟಾರ್ಗೆಟ್ ಮಾಡ್ಬಿಟ್ಟು ಮೂರು ಜನ ಸೇಫ್ ಗೇಮ್ ಮಾಡಕ್ ಹೋಗ್ತಾ ಇದ್ದಾರೆ, ರಿಷಾ, ಅಶ್ವಿನಿ ಮತ್ತೆ ಜಾನ್ವಿ ಅವರು.
ಹೌದು.
ಎಲ್ಲಿ ಗುರು ಇವ್ರನ್ನು ಪಾಪ ಎತ್ತಾಕ್ಬಿಟ್ರು ಯಾರು ರಿಷಾ ಅವ್ರನ್ನೋ
ಹ್ಞೂ ರಿಷಾ ರಾಶಿಕಾ ಇಬ್ರು ಹೋಗ್ಬಿಡ್ತಾರೆ ಅಲ್ಲಿ.
ರಿಷಾ ಅಲ್ಲ, ರಿಷಾ ಮತ್ತೆ ರಕ್ಷಿತನ ಎತ್ತಾಕ್ತಾರೆ, ರಾಶಿ ಇರ್ತಾರೆ, ಜಾನ್ವಿ ಇರ್ತಾರೆ, ಮತ್ತೆ ಇವ್ರು ಇರ್ತಾರೆ.
ಹಾಂ ಹೌದು, ಜಾನ್ವಿ ಅಶ್ವಿನಿ ಅವರು.
ಸೊ ಮೂರು ಜನ ಕುತ್ಕೊಂಡಿರ್ತಾರೆ. ಸೊ ಇಲ್ಲಿ ಅರ್ಥ ಆಗ್ತಾ ಇರೋದು ಏನಂತಂದ್ರೆ, ನೆನ್ನೆ ನೋಡಿ ಎದುರಾದ್ರಲ್ಲಪ್ಪ ಆಗ್ಲೇ ರಿಷಾ ಲೈಕ್ ರಾಶಿ ಅವರು.
ಹ್ಞೂ
ಸೊ ಅದಕ್ಕೆ ಏನ್ ಮಾಡಿದ್ರೆ ಇವ್ರಿಗೆ ಉರಿ ಆಕ್ಚುಲಿ ರಾಶಿ ರಕ್ಷಿತನ್ ಕಂಡ್ರೆ ಉರಿ.
ಹೌದು, ಎಸ್,
ಇವಾಗ ಟೀಮಲ್ಲಿ ಎಲ್ಲರಿಗೂ ಹೆಂಗಾಗ್ತದೆ ಅಂತಂದ್ರೆ, ಅವಳು ಒಪ್ಕೊಳ್ಳಿಲ್ಲ ಅದಕ್ಕೆ ನಾನು ಇದು ಮಾಡಲ್ಲ, ಅವಳು ಒಪ್ಕೊಳ್ಳಿಲ್ಲ ಅನ್ನೋದಕ್ಕೂ ಒಂದು ರೀಸನ್ ಇತ್ತು ಗುರು. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಅವ್ರಿಗೆ ಮನ್ಸಿಗೆ ಬೇಜಾರಾಗೋಯ್ತು, ನಾನು ಏನಕ್ಕೆ ಪರವಾಗಿಲ್ಲ ಬಿಡು, ಹೆಂಗಿದ್ರು ನಾನು ಎಲಿಮಿನೇಷನಲ್ಲಿ ನಿಂತ್ಕೊಂಡಿರ್ತೀನಲ್ವಾ, ಪರವಾಗಿಲ್ಲ, ಎಲಿಮಿನೇಟ್ ನಾಮಿನೇಷನಲ್ಲಿ ಇರ್ತೀನಿ, ಎಲಿಮಿನೇಟ್ ಆದರೂ ಪರವಾಗಿಲ್ಲ, ನಾನು ಏನೇ ಕಾರಣಕ್ಕೂ ನೀವು ಏನೇ ಅಗ್ರಿ ಮಾಡ್ತೀರೋ ನಾನು ಒಪ್ಕೊಳ್ಳಲ್ಲ.
ಹೌದು. ಹ್ಞೂ
ಯಾಕಂದರೆ ಅವ್ರಿಗೆ ಇದ್ದಿದ್ದು ಸ್ಪಂದನ ಬರಬೇಕು ಅಂತ. ಯಾಕಂದರೆ ಸ್ಪಂದನ ಏನೂ ವರ್ಕ್ ಮಾಡ್ತಾ ಇಲ್ಲ ಮನೆ ಒಳಗಡೆ, ತುಂಬ ಸೇಫ್ ಗೇಮ್ ಮಾಡ್ತಾ ಇದ್ದಾಳೆ ಅಂತ ಸ್ಪಂದನ ಇದ್ದಿದ್ದು.
ಹ್ಞೂ
ಬಟ್ ಇವ್ರ ಜಾಗ ಇವರಿಲ್ಲ ಏನು ಯೋಚನೆ ಮಾಡ್ತಾ ಇದ್ದಾರೆ ಅಂತಂದರೆ ಅಭಿ ಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ.
ಹೌದು.
So in point of view Risha ಅವ್ರದ್ದು ಏನಂತಂದ್ರೆ ಪಾಯಿಂಟ್ ಆಫ್ ವ್ಯೂ ಇದ್ದಿದ್ದು, ಸ್ಪಂದನ ಅವರು ತುಂಬಾ ಲೀಸ್ಟ್ ಕಾಂಟ್ರಿಬ್ಯೂಷನ್ ಮನೇಲಿ ಕೊಡ್ತಾ ಇರೋದು, ಅದರಿಂದ ಅವ್ರು ಆಚೆ ಹೋದ್ರೆ ಲೈಕ್ ನಮ್ ಕಂಪೇರ್ ಮಾಡ್ಕೊಂಡ್ರೆ ಅವ್ಳು ಕೆಳಗಡೆ ಇದ್ದಾಳೆ, ಅವಳು ಆಚೆ ಹೋಗ್ಬೋದು.
ಹ್ಞೂ ಬೆಟರ್ ಇರುತ್ತೆ.
ಸೊ ಅದಕ್ಕೋಸ್ಕರ ಹೇಳ್ಕೊಳ್ಳೋಣ ಅಂತ ನೋಡಿದ್ರು. ಬಟ್ ಇವರು ಅಭಿಷೇಕ್ ಬೇಕು ಅಂತ ಕುತ್ಕೊಂಡಿದ್ದಾರೆ, ಅದಕ್ಕೆ ಅವ್ರು ಅಗ್ರಿ ಮಾಡಲಿಲ್ಲ. ಸೊ ಇಲ್ಲಿ ಎಂಡ್ ಆಫ್ the day ರಕ್ಷಿತಾಗೂ ಅಭಿಷೇಕ್ ಕಳಿಸೋ ಆಸೆ ಇರಲಿಲ್ಲ, ಅವರು end of the day agree ಮಾಡಲಿಲ್ಲ.
ಹೌದು ಹೌದು,
ಸೊ ಈಗ ಮನೆ ವಿರುದ್ಧ ಲೈಕ್ ಆಪೋಸಿಟ್ ಆಗಿರೋದು ಯಾರಪ್ಪ ಅಂತಂದ್ರೆ ಲೈಕ್ ಇವರು ಒಂದು ಬಿ ಗ್ಯಾಂಗ್ ಕ್ರಿಯೇಟ್ ಆಗ್ಬಿಟ್ಟಿದೆ ಗುರು. ಧ್ರುವಂತವ್ರು ಅಲ್ಲ ಗುರು, ನೀವು ಅಶ್ವಿನಿ ಮ್ಯಾಮ್ ಬಗ್ಗೆ ಎಲ್ಲ ಮಾತಾಡ್ತೀರಾ, ಮತ್ತೆ ನೋಡಿದ್ರೆ ಅಶ್ವಿನಿ ಮ್ಯಾಮ್ ಜೊತೆ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ.
ಹಂಗೆ ಅದಕ್ಕೆ ಹೇಳಿದ್ದು ಅವ್ರಿಗೆ ಫೇಕ್ ಅಂತಲೇ ಹೇಳೋದು.
ಆಮೇಲೆ
ಅದಕ್ಕೇನೆ ಮುಂದೆ ಒಂದು ಹಿಂದೆ ಒಂದು ಮಾತಾಡ್ತಾರೆ. ಅಲ್ಲಿ ಹೋಗ್ಬಿಟ್ಟು ಹಿಂದ್ಗಡೆ ಹೋಗ್ಬಿಟ್ಟು ವಾರ್ ಮಾಡ್ಬೇಕಾದ್ರೆ ನಾವು ವಾರ್ ಮಾಡಬಾರ್ದಂತೆ, ಸೊ ಪೀಸಾಗಿರ್ಬೇಕಾದ್ರೆ ಪೀಸಾಗಿರ್ಬೇಕು, ಅವ್ರು ಹೇಳ್ದಂಗೆ ಕೇಳಬೇಕು ಅಂತ ಹೇಳ್ತಾ ಇದ್ದಾರೆ ಇಂಡೈರೆಕ್ಟಾಗಿ ಅಲ್ಲಿ. ಸೊ ಎಲ್ಲ ಒಂದು ಕಡೆ ಅದಕ್ಕೇನೆ ಧ್ರುವ ಅಂತವ್ರಿಗೆ ಫೇಕ್ ಅಂತ ಜನರು ಕೊಡ್ತಾ ಇರೋದಿಲ್ಲ.
ಆಮೇಲೆ ಇನ್ನೊಂದೇನಂದ್ರೆ ಲೈಕ್ ಧ್ರುವಂತವ್ರ ಆಮೇಲೆ ಇವ್ರ ಜೊತೆ ಕಾಕ್ರೋಚ್ ಜೊತೆ ಸೇರ್ಕೊಂಡಿರೋದು ಇವಾಗ.
ಹಾಂ
ಕಾಕ್ರೋಚ್ ಅವರು ಇವರು ಸರಿಯಾಗಿದ್ದಾರೆ ಗುರು ಜೋಡಿಗಳು ಇಬ್ರು. ಹೆಂಗೆ ಅಂತಂದ್ರೆ ಒಂಥರ ಮೆತ್ತ ಮೆತ್ತಗೆ ಸೈಲೆಂಟಾಗಿ ಸೈಲೆಂಟ್ ಕಿಲ್ಲರ್ ಅಂತ ಹೇಳ್ತಾರೆ ಗೊತ್ತಾ, ಆ ಥರ ಗುರು.
ಹೌದು,
ಸೈಲೆಂಟಾಗಿ ಕುತ್ಕೊಂಡಿರ್ತಾರೆ, ಏನು ಮಾತಾಡಲ್ಲ. ಅಂದ್ರೆ ಬೇರೆಯವ್ರ ಬಗ್ಗೆ ಗಾಸಿಪ್ಪೇ ಆಯ್ತು ಗುರು. ಯಾರು ಕೂಡ ಅವರು ಸೆಲ್ಫ್ ಇಂಪ್ರೂವ್ಮೆಂಟ್ ಅಂತ ಇಲ್ಲ, ಗೇಮ್ ಕಡೆ ಇಂಪ್ರೂವ್ಮೆಂಟ್ ಅಂತ ಇಲ್ಲ, ಸುಮ್ಮನೆ ಆಮೇಲೆ ಅವರು ಅವ್ರ ಬಗ್ಗೆ ಕುತ್ಕೊಂಡು ಡಿಸ್ಕಷನ್ ಮಾಡ್ತಾ ಇರೋದು, ಅವ್ನು ಯಾವ ಥರ ಗೇಮ್ ಆಡ್ತಾ ಇದ್ದಾನೆ, ಗಿಲ್ಲಿ ಯಾವ ಥರ ಗೇಮ್ ಆಡ್ತಾ ಇದ್ದಾನೆ.
ಅವ್ರ ಬಗ್ಗೆ ಇವರು, ಇವ್ರ ಬಗ್ಗೆ ಅವರು. ಹ್ಞೂ
ಆ್ಯಂಡ್ ಗಿಲ್ಲಿ ಅವರಂತೂ ಧ್ರುವಂತ್ಗಂತೂ ಉರ್ಸಾಕ್ಬಿಟ್ಟಿದ್ರೆ ಸುರ ಸುಂದರ ಯಾವ್ದು ಮಜಾ ಆಯ್ತಾ ಗುರು. ಆ್ಯಕ್ಚುಲಿ ನೀವು ಕಮೆಂಟ್ ಮಾಡಿ ಗೈಸ್, ಕಿಚನ್ ಏರಿಯಾದಲ್ಲಿ ಸುರ ಸುಂದರ ವಾಟರ್ ಬಾಟ್ಲ್ ಇಟ್ಕೊಂಡು ಹೋಗ್ತಾ ಇದ್ದಾನೆ ನೋಡು ಸುರ ಗುರು.
ಕಿಚನ್ ಏರಿಯಾದಲ್ಲಿ.
ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ ಗಿಲ್ಲಿ ಅಷ್ಟು ಎಂಟರ್ಟೈನ್ಮೆಂಟು ನನ್ನ ಪ್ರಕಾರ ಇನ್ನೊಂದು ಸೀಸನಲ್ಲಿ ನೆಕ್ಸ್ಟ್ ಬರುವಂಥ ಕ್ಯಾಂಡಿಡೇಟ್ಸ್ಗಳು ಕೊಡ್ತಾರ ಕೊಡಲ್ವ ಕ್ಯಾಂಡಿಡೇಟ್. ಅಂದರೆ ಅವ್ರ ಮಾತು ಮಾತಿಗೂ ಕೂಡ ಒಂದೊಂದು ಕಾಮಿಡಿ ಇರುತ್ತೆ.
ಎಸ್.
ಅಂದರೆ ಆಮೇಲೆ ಹರ್ಟ್ ಮಾಡ್ತಾರೆ ಅಂತ ಇವ್ರು ಹೇಳ್ತಾ ಇದಾರೆ ಗೊತ್ತಾ ಗೈಸ್.
ಹ್ಞೂ
ಆ್ಯಕ್ಚುಲಿ 100% ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಹರ್ಟ್ ಆಗಲ್ಲ ಅದು. ಯಾಕಂದರೆ ಗಿಲ್ಲಿಯವರು ಒಂದು
ಹೌದು, ಇನ್ನು ಅವ್ರಿಗೆ ಕಾಮಿಡಿ ಅನ್ನಿಸ್ತಾ ಇರುತ್ತೆ, ನಕ್ಬಿಟ್ರೆ ಎಲ್ಲಿ ನಾವು ಕೆಳಗಡೆ.
ನಾವು ಕೆಳಗಡೆ ಡೌನ್ ಆಗ್ಬಿಡ್ತೀವಿ, ಯಾಕಂದ್ರೆ ಇವನ್ನ ಡೌನ್ ಮಾಡಬೇಕು ಅಂತ ಆ ಥರ ಎಲ್ಲ ಮಾಡ್ತಾರೆ. ಸಿ ಅಶ್ವಿನಿ ಮ್ಯಾಮ್ ಅವ್ರು ನೋಡಿ, ನೀವು ಏನೇ ಉರ್ಕೊಳ್ಬೋದು, but end of the day ಅವ್ರ ಕಾಮಿಡಿಗೆ ನಗ್ತಾ ಕೂತ್ಕೊಂಡಿರ್ತಾರೆ ಒಂದಷ್ಟು ಟಾಸ್ಕ್ ಎಲ್ಲ ಮುಗಿದ್ಮೇಲೆ.
ಹೌದು. ಇಲ್ಲ ಆ್ಯಕ್ಚುಲಿ ಇನ್ನೊಂದು ಮೈನ್ ಟಾಪಿಕ್ ಬರೋಣ. ಸೊ ಇವಾಗ ಏನು ಟಾಪಿಕ್ ಅಂತಂದರೆ ಅದೇ ಗಿಲ್ಲಿ ಮತ್ತು ನಿನ್ನೆ ಒಂದು ಪ್ರೋಮೋದಲ್ಲಿ ಬಿಟ್ಟಿರೋ ಹಾಗೆ ಗಿಲ್ಲಿ ಆ್ಯಕ್ಚುಲಿ ರಕ್ಷಿತನ್ ಕರೀತಾರೆ. ಸೊ ಮಾತಾಡೋಣ ಬಾಯಿಲಿ ಅಂತ. ಅಲ್ಲಿ ಏನೂ ಇಲ್ಲ, ಸುಮ್ಮನೆ ಇವ್ರು ಉರ್ಸೋಕ್ಕೋಸ್ಕರ ಬಂದು ಸುಮ್ಮನೆ ಏನೋ ಕಿಸ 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 ಅಂತ ಅಂತಾರೆ ಅಷ್ಟೇ.
ಹೌದು ಹೌದು,
ಏನಕ್ಕೆ ಹೋಗಿದ್ದೆ ಅಲ್ಲಿ ನೀನು ಮಾತಾಡೋಕ್ಕೆ, ನಮ್ಮ ಟೀಮಲ್ಲಿ ಇತ್ಕೊಂಡು ನೀನು ಹಂಗೆ ಹಿಂಗೆ ಅಂತ ಅಶ್ವಿನಿ ಮೆಂಬರಲ್ಲಿ ರಿವರ್ಸ್ ಆಗ್ತಾರೆ. ಅದಕ್ಕೆ ಅವಾಗ ಗಿಲ್ಲಿ ಬಂದ್ಬಿಟ್ಟು ಆ್ಯಕ್ಚುಲಿ ನೀವು ಗೇಮೇ ಆಡಬೇಡಿ ಬಿಡಿ ಅಂತ ಮಾತು ಮಾತು ಬಂದಿರೋದು ಅಷ್ಟೇ. ಅಲ್ಲಿ ಗೇಮ್ ಆಡಬೇಡಿ ಅಂದರೆ ಫಸ್ಟೇ ಗಿಲ್ಲಿ ಹೋಗ್ಬಿಟ್ಟು ಗೇಮ್ ಆಡಬೇಡಿ ಅಂತ ಹೇಳಿಲ್ಲ ಅಲ್ಲಿ. ಸೊ ಇಲ್ಲಿ ಆ್ಯಕ್ಚುಲಿ ರಕ್ಷಿತ್ ಅವ್ರದ್ದು ಮತ್ತು ಗಿಲ್ಲಿ ಅವ್ರದ್ದು ಏನು ತಪ್ಪಿಲ್ಲ, ಇಲ್ಲಿ ಅಶ್ವಿನಿ ಮೆಂಬರ್ ತಪ್ಪು ಅಂತ ಅನ್ಸುತ್ತೆ.
ಇಲ್ಲ ಆದರೂ ಅದು ಆ್ಯಕ್ಚುಲಿ ಗೇಮೇ ಆಡೋದು ಬೇಡ ಅಂತ ಅನ್ನೋದು ಒಂದು ಸ್ವಲ್ಪ ತಪ್ಪು ಅಂತ ಅನ್ಸುತ್ತೆ.
ಹೌದು
ಮೇ ಬಿ ಬೇಡವಾಗಿತ್ತು. ಯಾಕಂದ್ರೆ ಇವಾಗ ಮೇನ್ ಟಾಪಿಕ್ ಏನು ಗೊತ್ತಾ, ಆ್ಯಕ್ಚುಲಿ ಇವಾಗ ಇವತ್ತಿನ ಕಿಚ್ಚನ ಪಂಚಾಯತಿ ಡಿಸ್ಕಷನ್ ಆಗಬೇಕಾಗಿರೋದು ಒಂದು, ನಾಳೆ ಡಿಸ್ಕಷನ್ ಆಗಬೇಕಾಗಿರೋದು ಒಂದು ಬಂದ್ಬಿಟ್ಟು ಲೈಕ್ ಇದು ಏನದು ಗಿಲ್ಲಿ ಅದು ಮಾತಾಡಿದ ಮೇ ಬಿ ಡಿಸ್ಕಷನ್ ಆಗುತ್ತೆ.
ನಾಳೆ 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 ನಾಳೆ. ಹೌದು ಹೌದು.
ಅಶ್ವಿನಿ ಅವ್ರಿಗೆ ಮೇ ಬಿ ನೀವು ತುಂಬ ಜನ ಕಮೆಂಟ್ ಹಾಕಿದ್ರಿ ನೆನ್ನೆ, ಅಶ್ವಿನಿ ಅವ್ರಿಗೆ ಹೇಳೋಕ್ಕಾಗಲ್ಲ, ಕಿಚನ್ ಚಪ್ಪಾಳೆ ಕೊಟ್ಬಿಟ್ಟು ತುಂಬ ಹೊಗಳೋದು ಸಿಗುತ್ತೆ.
ಹ್ಞೂ
ಮೂರನೇದು ಏನಪ್ಪ ಅಂತಂದರೆ ಜಾನ್ವಿ ಅವ್ರಿಗೆ ಅವರೆಲ್ಲ ಅವರೇ ತೊಳ್ಕೊಂಡ್ರು. ಎಸ್ಪೆಷಲಿ ಚಾನಲ್ ಬಗ್ಗೆ ಮಾತಾಡ್ತಾ ಇದ್ದಾರೆ, ನೆನ್ನೆನೂ ಮಾತಾಡ್ತಾರೆ.
ಹೌದು, ಕಲರ್ಸ್ ಕನ್ನಡ ನೆನ್ನೆನೂ ಕೂಡ ಆ್ಯಕ್ಚುಲಿ ಮಾತಾಡ್ತಾರೆ ಮತ್ತೆ.
ನಾನು ಹೌದು ಅವಳು ಸೀರಿಯಲ್ ಮಾಡಿದ್ದಾಳೆ, ಆಮೇಲೆ ಚಾನಲ್ವರೆಗೂ ಸ್ವಲ್ಪ ಇದಿದೆ, ನಾನು ಆ ಥರ ಹೇಳಿಲ್ಲ, ಇಂಡೈರೆಕ್ಟಾಗಿ ಇನ್ನೊಂದು ಥರ ಹೇಳಿದೆ ಅಂತಂತ ಮಗ್ಚಾಕಕ್ಕೆ ಹೋಗ್ತಾ ಇದ್ದಾರೆ ದೋಸೆನ.
ಹ್ಞೂ ಹ್ಞೂ
ಆ್ಯಕ್ಚುಲಿ ಹೇಳೋದು ಹೇಳ್ಬಿಟ್ರು, ಚಾನಲ್ ಅವರು ತುಂಬ ಸೇಫ್ ಝೋನ್ ಮಾಡಕ್ಕೆ ನೋಡ್ತಾ ಇದ್ದಾರೆ ಅವ್ರ ಕಡೆಯವರೆಲ್ಲ.
ಹೌದು.
ಆಮೇಲೆ ರಿಷಾ ಅವರು ಇವರೆಲ್ಲ ಒಂದೇ ಚಾನಲ್ ಅವರು, ಸೊ ಅದಕ್ಕೋಸ್ಕರ ಸ್ಪಂದನ ಅವ್ರನ್ನೆಲ್ಲ ಸೇಫ್ ಮಾಡಕ್ಕೆ ನೋಡ್ತಾ ಇದ್ದಾರೆ.
ಹ್ಞೂ ಹೌದು.
ಅಂದರೆ ಯಾರು ಅವ್ರಿಗೆ ಜನಗಳು ಸೀರಿಯಲ್ ಅವರೆಲ್ಲ ಓಟ್ ಹಾಕ್ತಾರೆ.
ಜಾನ್ವಿನೂ ಮಾಡಿದಾರಲ್ಲ, ಕಲರ್ಸಲ್ಲಿ ಮಾಡಿದಾರಲ್ಲ ಜಾನ್ವಿ ಅವರು.
ಹೌದು, ಜಾನ್ವಿ ಅವರು ಒಂದು ಕಿಚನ್ ಪ್ರೋಗ್ರಾಮ್ ನಡೆಸ್ಕೊಟ್ಟಿದ್ದಾರೆ. ಯಾಕೆ ಇವ್ರಿಗೆ ಅರ್ಥ ಆಗ್ತಾ ಇಲ್ಲ, ಯಾಕೆ ಕಲರ್.
ಹ್ಞೂ
ಆಮೇಲೆ ಇನ್ನೊಂದು ಏನಂತಂದ್ರೆ ನಿನ್ನೆ ಇವರು ಈ ಕಲರ್ಸ್ ಕನ್ನಡದವರು ಒಂದು ಪ್ರೋಮೋನ ಇದಕ್ಕೆ ಪೋಸ್ಟ್ನ ಮಾಡ್ಕೊಂಡಿದ್ರು, ನಮ್ಮದು TRP number 1 ಅಲ್ಲಿ ಇದೆ ಇವಾಗ.
ಹ್ಞೂ
ಆ್ಯಂಡ್ ಜೀ ಕನ್ನಡದು ಒಂದು ಅಂದರೆ ಗುರು ಆ್ಯಕ್ಚುಲಿ ಎಷ್ಟು ಗೊತ್ತಾ ಗುರು, ಒಂದು 0.4 ಪಾಯಿಂಟ್ಸ್ ಅಷ್ಟೇ ಡಿಫ್ರೆನ್ಸು ಜೀ ಕನ್ನಡಗೂ ಇವ್ರಿಗೂ.
ಹಾಂ, ಕಮ್ಮಿ ಆಗಿದೆ ಅಂತ ಅಷ್ಟೇ ಅಷ್ಟೇ.
ಜೀ ಕನ್ನಡದವ್ರು ಅದೇ ಈಗ ಒಂದು ಸ್ವಲ್ಪ ನೆಗೆಟಿವ್ ನಡೀತಾ ಇದೆ.
ಹ್ಞೂ
DKD ಒಂದು ಏನೊಂದು ಶೋ ನಡೀತು, ತುಂಬ ಜನ ಗೊತ್ತಿಲ್ಲ. ಆಗ DKD ಬಂದ್ಬಿಟ್ಟು ಅದೇನೋ ಸೆಲೆಬ್ರಿಟೀಸ್ಗಳನ್ನ ಮಾತ್ರ ಕರ್ಕೊಂಡಿದ್ರೆ, ಪಾಪ ಬಡವ್ರ ಮಕ್ಕಳನ್ನೆಲ್ಲ ಕರೆಸಿ ಆಡಿಯನ್ಸಿಗೆ ನಿಲ್ಲಿಸಿ ಎಲ್ಲಾರನ್ನೂ ಇದು ಆಡಿಷನ್ ಎಲ್ಲ ಮಾಡಿಸ್ಬಿಟ್ಟು ತಿಂಗ್ಳಾನ್ಗಟ್ಲೆ ಆಮೇಲೆ ನೋಡಿದ್ರೆ ಅವರೇ ಇಲ್ಲ, ಬರೀ ಸೆಲೆಬ್ರಿಟಿಗಳನ್ನ ಕರ್ಕೊಂಡು ಡ್ಯಾನ್ಸ್ ಆಡ್ತಿದ್ದಾರೆ ಅಂತ ತುಂಬ ಇದಾಗ್ತದ್ರಿಂದ ಮೇ ಬಿ ಒಂದು ಸ್ವಲ್ಪ ಮೈನಸ್ ಆಗಿದೆ.
ಅದೇ ಅವ್ರು ಸೆಲೆಬ್ರಿಟೀಸನ್ನೇ ಕರ್ಕೊಂಡಿದ್ದಾರೆ ಆಡಿಷನ್ಗೆ.
ಅದರಿಂದ
ಹೌದು.
ಈ ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಲೈಕ್ ಯೋಚನೆ ಮಾಡಿದಾಗ ಲೈಕ್ ಜಾನ್ವಿ ಅವ್ರು ಏನು ಮಾತಾಡ್ತಾ ಇದ್ದಾರೆ, TRP GRP ಅಂತ ಅನ್ನೋದು ಫೇವರಿಸಮ್ ಅನ್ನೋದು ಎಲ್ಲರಿಗೂ ಇರುತ್ತೆ ಗುರು.
ಹ್ಞೂ
ನೀವು ಈ ಒಂದೇ ಫೀಲ್ಡಲ್ಲಿ ಅಂತಲ್ಲ, ಎಲ್ಲ ಫೀಲ್ಡ್ ಇದು ಆಲ್ರೆಡಿ ಬಿಗ್ ಬಾಸ್ ಮನೆ ನಮಗೂ ಗೊತ್ತಿದೆ.
ಹಾಂ,
ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಕಲರ್ಸ್ ಅವರು ಯಾವಾಗ ಯಾರನ್ನ ಯೂಸ್ ಮಾಡ್ಕೊಳ್ಬೇಕು ಅವ್ರ
ಅವ್ರ ಕಡೆಯಿಂದ ಎತ್ತಕೊಂಬರ್ತಾರೆ. ಜೀ ಕನ್ನಡದಲ್ಲಿ ಯಾರ ಕ್ಲಿಕ್ ಈಗ ಲಾಸ್ಟ್ ಟೈಮ್ ಹನುಮಂತನ ಎತ್ತಕೊಂಬಂದಿರೋ ಅದೇ ಒಂದು ರೀಸನ್ ಅಲ್ವಾ?
ಹೌದು, ಸಿ ಹನುಮಂತು, ಗಿಲ್ಲಿ ಇವರೆಲ್ಲ ಜೀ ಕನ್ನಡ ಪ್ರಾಡಕ್ಟ್. ನನ್ನ ಪ್ರಕಾರ ಜೀ ಕನ್ನಡದವ್ರು ಸ್ವಲ್ಪ ಚೆನ್ನಾಗಿರೋ ಕ್ಯಾಂಡಿಡೇಟ್ಸ್ಗಳನ್ನ ಹುಡುಕಿ ಹುಡುಕಿ ಕಾಮಿಡಿ ಕಿಲಾಡಿಗಳು ಶೋಗಳು ಮಾಡೋದು.
ಹೌದು. ಹಾಂ ಹೌದು,
ಇವ್ರು ಹಂಗಲ್ಲ, ಅವ್ರು ಕಲರ್ಸ್ ಅವ್ರು ಬರೀ ಡಬಲ್ ಮೀನಿಂಗ್ ಶೋಗಳು ಮಾಡ್ಕೊಂಡು ಕೂತಿರ್ತಾರೆ. ನಾನು ಆನೆಸ್ಟಾಗಿ ಹೇಳ್ತಾ ಇದ್ದೀನಿ ಗೈಸ್, ಆ್ಯಕ್ಚುಲಿ ನನಗೇನು ಇದೇನಿಲ್ಲ.
ಎಕ್ಸಾಕ್ಟ್ಲಿ.
ನನ್ನ ಒಪಿನಿಯನ್ ಏನಂತಂದರೆ, ಸಿ ಡಬಲ್ ಗೇಮಿಂಗ್ ಕಾಮಿಡಿ ಶೋಸ್ಗಳು ತುಂಬ ಆಗ್ಬಿಟ್ಟಿದೆ. ಎಸ್ಪೆಷಲಿ ಮಜಾ ಭಾರತದಲ್ಲಿ, ಆಮೇಲೆ ಯಾವುದೇ ಒಂದು ಶೋ ತೊಗೊಳ್ಳಿ ಕಲರ್ಸಲ್ಲಿ ಬಂದಿತ್ತು
ಈ ಮಜಾ ಭಾರತದಲ್ಲಿ ಚಂದ್ರಬಾಬು ಹೇಳ್ತಾರಲ್ಲ, ಡೈರೆಕ್ಟ್ರು ಹೇಳ್ತಾರೆ ನಾವು ಅದಕ್ಕೆ ಮಾಡ್ತೀವಿ ಅಂತ ಹೇಳ್ತಾರಲ್ಲ,
ಮಾಡ್ತೀವಿ ಅಂತ. See that is not a comedy Guru. Comedy ಅಂದರೆ ಪ್ಯೂರ್ ಎಂಟರ್ಟೈನ್ಮೆಂಟ್ ಆಗಿರಬೇಕು.
ಆರ್ಗ್ಯಾನಿಕ್ ಆಗಿ ಬರಬೇಕು.
ಹೌದು, ಆರ್ಗ್ಯಾನಿಕ್ ಆಗಿ ಬರಬೇಕು. ಸೊ ಅದೆಲ್ಲ ಜೀ ಕನ್ನಡದವ್ರು ಒಂದು ಸ್ವಲ್ಪ ಕಮ್ಮಿ ಮಾಡ್ತಾರೆ ಕಂಪೇರ್ ಟು ದೆಮ್.
ಹ್ಞೂ
ಜೀ ಕನ್ನಡದವ್ರು ಒಂದು ಸ್ವಲ್ಪ ಕಮ್ಮಿ, ಆಲ್ಮೋಸ್ಟ್ ಒಂದು 60% ಕಮ್ಮಿ ಇರುತ್ತೆ, 40% ತುಂಬ ಎಂಟರ್ಟೈನ್ಮೆಂಟ್ ಆಗಿ ಮಾಡ್ತಾರೆ ಗುರು ಆ್ಯಕ್ಚುಲಿ ಹೇಳಬೇಕು ಅಂದರೆ. ಬಟ್ ಈಗ ಬಿಗ್ ಬಾಸ್ ಕಡೆ ಬರೋ ಆಗಿದೆ, ಜಾನ್ವಿ ಅವರು ಹೇಳಿದ್ದು ಬಿಗ್ ಬಾಸ್ ಮನೆ ಒಳಗಡೆ ತಪ್ಪು.
ಹೌದು. ಹ್ಞೂ
ಯಾಕಂದರೆ ಈಗ ಅದೇನಾಗುತ್ತೆ ಅಂತಂದರೆ, ಚಾನಲ್ ಒಳಗಡೆ ನೀನು ಕೆಲಸ ಮಾಡಿಕೊಂಡು ಚಾನಲಲ್ಲೇ ನೀನು ಆ ಬಿಗ್ ಬಾಸ್ ಶೋ ಒಳಗಡೆ ಕೂತ್ಕೊಂಡು ನೀನು ಕಲರ್ಸ್ ಅವ್ರ ಫೇವರಿಸಮ್ ಮಾಡ್ತಾರೆ ಅಂತಂದರೆ ಅದು ತುಂಬ ತಪ್ಪಾಗುತ್ತೆ.
ತಪ್ಪಾಗತ್ತೆ.
ಯಾಕಂದ್ರೆ ನಾನು ವರ್ಕ್ ಪ್ಲೇಸಲ್ಲಿ ಕೂತ್ಕೊಂಡು ನಾನು ಅಲ್ಲಿ ಅನ್ನ ತಿಂತ ಈ ಕಂಪ್ನಿ ಸರಿ ಇಲ್ಲ ಅಂತ ಹೇಳ್ದಂಗೆ ಲೆಕ್ಕ.
S
so that is not, ಆಚೆ ಬಂದು ಮಾತಾಡಿದರೆ ಏನೂ ಪ್ರಾಬ್ಲಮ್ ಆಗ್ತಿರ್ಲಿಲ್ಲ ನೀವು ನ್ಯೂಸ್ ಮುಂದೆ ಕೂತ್ಕೊಂಡು. ಬಟ್ ನೀನು ಒಳಗಡೆನೇ ಇತ್ಕೊಂಡು ಈ ಥರ ಮಾತಾಡಿದ್ಯಾ ಅಂತಂದರೆ 100% ಹೇಳ್ತೀನಿ ಜಾನ್ವಿ ಅವ್ರಿಗೆ ಕ್ಲಾಸ್ ಫಿಕ್ಸ್ ಗುರು.
ಎಸ್, ಈಗ ಆಲ್ರೆಡಿ ನಿಮ್ಗೆ ಗೊತ್ತಿರೋ ಹಾಗೆ ಸೊ ಟೋಟಲ್ ಆಗಿ 8 ಜನ ನಾಮಿನೇಟ್ ಆಗಿದ್ದಾರೆ. ಯಾರ್ಯಾರಪ್ಪ ಅಂತಂದರೆ ಅಶ್ವಿನಿ ಗೌಡ ಅವರು, ಜಾನ್ವಿ ಅವರು, ಧ್ರುವಂತ್ ಅವರು, ರಕ್ಷಿತಾ ಅವರು, ಕಾಕ್ರೋಚ್ ಸುಧಿ ಅವರು, ರಿಷಾ ಗೌಡ ಅವರು ಆ್ಯಂಡ್ ರಾಶಿಕಾ ಅವರು, ಮ್ಯೂಟೆಂಟ್ ರಘು ಅವರು. ಸೊ ಮ್ಯೂಟೆಂಟ್ ರಘು ಅವರು ಕ್ಯಾಪ್ಟನ್ ಆಗಿದ್ರು ಕೂಡ ಹೇಳೋಕ್ಕಾಗಲ್ಲ, ಹೋಗ್ಬೋದು, ಹೋಗೋ ಚಾನ್ಸಸ್ ಜಾಸ್ತಿ ಇದೆ.
ಅವರು ಕ್ಯಾಪ್ಟನ್ ಆಗಿದ್ದಾರೆ. ಆ್ಯಂಡ್
ಲಾಸ್ಟ್ ಟೈಮ್ ಸುದೀಪ್ ಸರ್ ಹೇಳಿದಾರಲ್ಲ,
ಏ ಹೋಗಲ್ಲ ಅವ್ರು ಆ್ಯಕ್ಚುಲಿ. ಸೊ ಬರ್ತಡೇ ಬೇರೆ ಇದೆಯಲ್ಲ, ಸೊ ಉಳ್ಸ್ಕೊಂಡ್ಬಿಡ್ತಾರೆ. ಆ್ಯಕ್ಚುಲಿ ಸ್ಯಾಟರ್ಡೆ ಬರ್ತಡೇ ಅಂತೆ ರಘು ಅವ್ರದ್ದು.
ಬರ್ಡೇ ಗಿಫ್ಟ್ ಅಂತ ಹೇಳ್ಬಿಟ್ಟು ಮೇ ಬಿ ರಕ್ಷಿತ್ ಇವ್ರಿಗೆ ರಘು ಅವ್ರಿಗೆ ಕ್ಯಾಪ್ಟನ್ ಆಗಿ ದೇವರೇ ವರ ಕೊಟ್ಟಿದ್ದಾರೆ ಅಂತ ಅನ್ಕೋತೀನಿ, ಕ್ಯಾಪ್ಟನ್ ಆಗಿರೋದು.
ಹೌದು, ಕರೆಕ್ಟ್. ಆ್ಯಕ್ಚುಲಿ ಕ್ಯಾಪ್ಟನ್ ಆಗಿರೋದು. ಆ್ಯಂಡ್ ಇನ್ನೊಂದೇನಂತಂದ್ರೆ ಇವರು ಗುರು ಒಂದೇ ಒಂದು ದಿನ ನೀವು ಇಟ್ಕೊಂಡ್ಬಿಟ್ಟು ನೀವು ಯಾವ ಬೇಸಿಸ್ ಮೇಲೆ ಓಟ್ಸ್ ಯಾರು ಎಷ್ಟು ಜನ ಎಷ್ಟು ದಿನ ಸಿ ನಿಮಗೆ 2 days 3 days time ಬರಬೇಕು.
ಎಸ್, ಪಾಪ ಮಾಡೋಗಂತ ಬಿಗ್ ಬಾಸ್ ಕೊಡ್ತಾರೆ ಕ್ವಾಟ್ಲೆ ಅಂದರೆ.
ಪಾಪ ಅವ್ರು ನಿನ್ನೆ ಗಂಗಾ ಬಿಟ್ರು,
ಇಲ್ಲಿ ಫಸ್ಟು ಆ್ಯಕ್ಚುಲಿ ಎರಡನೇ ಎಪಿಸೋಡ್ ನೀವು ನೋಡಂಗಿದ್ರೆ ಇವ್ರಿಗೆ ಇವರು ಒಮ್ಮತ ಬರಲ್ಲ, ಆಪೋಸಿಟ್ಗೆ ಅವ್ರಿಗೂ ಕಾಕ್ರೋಚ್ ಅವ್ರು ಮಾಡ್ತಾರೆ, ಅವ್ರಿಗೂ ಒಮ್ಮತ ಬರಲ್ಲ, ಅದಕ್ಕೆ ಮಾಳೋರು ಬಿಡ್ತಾರೆ, ಮಾಳೋರು ಹೋಗ್ಬಿಟ್ಟು ಕಾಕ್ರೋಚ್ ಅವ್ರಿಗೆ ಕೊಡ್ತಾರೆ, ಈ ಕಡೆ ರಘು ಅವ್ರು ಕೊಡ್ತಾರೆ.
ಒಪ್ಕೊಳ್ಳಿಲ್ಲ, ಅವರು ಒಪ್ಕೊಳ್ಳಿಲ್ಲ,
ಮಾಳು ಪಾಪ ಅಳೋದೊಂದು ಬಾಕಿ, ಯಾಕೆ ಹೋಗಿ ಬಂದು ನನಗೆ ಗುಮ್ತಾರೆ ಬಿಗ್ ಬಾಸ್ ಅವರು ಅಂತ ಫುಲ್ ಸಪ್ಪೆ ಆಗಿದ್ರು.
ಸಪ್ಪೆ ಆಗ್ಬಿಡು. ಆಮೇಲೆ ಇನ್ನೊಂದೇನು ಗೊತ್ತಾ, ಆ್ಯಕ್ಚುಲಿ ನೀವು ಅಬ್ಸರ್ವ್ ಮಾಡೋಗಿದೆ, ಗಿಲ್ಲಿಯವರು ಹೋಗ್ಬೋದಾಗಿತ್ತು. ಲಾಸ್ಟಲ್ಲಿ ಗಿಲ್ಲಿಯವರು ಒಪ್ಕೊಳ್ತಾರೆ, ನಾನು ಹೋಗ್ತೀನಿ, ಲೈಕ್ ನಾನು ಪರ್ಫಾರ್ಮೆನ್ಸ್ ಮಾಡಿಲ್ಲ ಅಂತಲೂ ಕೂಡ ಹೇಳ್ತಾರೆ. ಸುಮ್ಮನೆ ಸುಮ್ಮನೆ ಹೇಳೋದಷ್ಟೇ ಅಲ್ಲ, ತಪ್ಪಂತಲ್ಲ.
ಅದು ತಪ್ಪಾಗತ್ತೆ ಏನೋ ಒಂದು ಕಡೆ.
ಬಟ್ ಇವಾಗ ನೀವು ನಿಮ್ಮವ್ರನ್ನ ಸೇಫ್ ಮಾಡಬೇಕು ಅಂತಂದಾಗ ಅಗ್ರಿ ಮಾಡ್ಬೋದಾಗಿದೆ.
ಹಾಂ
ಬಟ್ ಇಲ್ಲಿ ಸೂರಜ್ ಎಂತ ಇದು ಅಂತಂದ್ರೆ ಅವ್ನೇನಾರ ಹೋಗ್ಬಿಟ್ರೆ ಹೀರೋ ಆಗ್ಬಿಡ್ತಾನೆ, ಓ ಅದಕ್ಕೋಸ್ಕರ ನಾನು ಬೇಡ, ನೀವು ಚೆನ್ನಾಗಿರಿ, ಎಲ್ಲರೂ ಸಿಂಗಲ್ ಆಗಿ ಯೋಚನೆ ಮಾಡೋಣ, ಇಂಡಿವಿಜುವಲ್ ಆಗಿ ಯೋಚನೆ ಮಾಡೋಣ, ಯಾರು ಹೋಗೋದೇ ಬೇಡ ಅಂತ ಹೇಳಿದೆ ಅಂತಂತಾರೆ.
ಹಾಂ
ಅಂದರೆ ಇಲ್ಲಿ ಇವ್ರಿಗೆ ಏನಂದ್ರೆ ಸ್ಮಾರ್ಟ್ನೆಸ್ ಮೂವ್ ಚೆನ್ನಾಗಿ ಗೊತ್ತಿದೆ.
ಎಸ್
ನಾನು ಈಗ ಇನ್ ಕೇಸ್ ಏನಾದರೂ ಟೀಮ್ಗೋಸ್ಕರ ಸ್ಯಾಕ್ರಿಫೈಸ್ ಮಾಡಿದ್ರೆ ಜನಗಳ ಕಣ್ಣಿಗೆ ಹೀರೋ ಆಗ್ತಾರೆ, ಅದಕ್ಕೆ ಹೀರೋ ಯಾರು ಆಗೋದು ಬೇಡ, ಪರವಾಗಿಲ್ಲ, ಎಲ್ಲರೂ ನಾರ್ಮಲ್ ಆಗಿರೋಣ, ಇದು ಹೈಲೈಟೇ ಆಗಲ್ಲ ಅನ್ನೋ ಒಂದು ಟಾಪಿಕ್ಸಲ್ಲಿ ಸೂರಜ್ ಅವ್ರು ಮಾತಾಡ್ತಾರೆ.
ಹಾಂ ಹಾಂ ಎಸ್,
ಸೊ ಇಲ್ಲಿ ಅರ್ಥ ಆಗ್ತಾ ಇರೋದು ಏನಂತಂದ್ರೆ ಬಿಗ್ ಬಾಸ್ ಗೇಮ್ ಎಲ್ರಿಗೂ ಚೆನ್ನಾಗಿ ಗೊತ್ತಿದೆ, ಒಂದೊಂದು ಮೂವ್ ಕೂಡ ಕುಣಿತಾ ಇದ್ದಾರೆ ಅಷ್ಟೇ, ಒಂದೊಂದು ಸ್ಮಾರ್ಟ್ನೆಸ್.
ಅವ್ರವ್ರ ತಾಳ ತಕ್ಕಂಗೆ ಕುಣಿತಾ ಇದ್ದಾರೆ ಅಷ್ಟೇ.
ಯಾಕಂದ್ರೆ ಸಿರಾಜ್ ನೋಡಿ ನೋಡಿ ಇವಾಗ ನೀವು ಅವ್ರು ಯೋಚನೆ ಮಾಡಿದ್ರೆ ಲೈಕ್ ಅವ್ರು ಹೆಂಗೆ ಅಂದ್ರೆ ತಾಳ್ಮೆಯಿಂದ ಕುತ್ಕೊಂಡಿರ್ತಾರೆ, ಎಲ್ಲೂ ಕೂಡ ಇಂಟರ್ವ್ಯೂನ್ ಆಗಲ್ಲ, ಸುಮ್ಮನೆ ದೂರದಿಂದನೇ ಅಬ್ಸರ್ವ್ ಮಾಡ್ತಾ ಇರ್ತಾರೆ.
ಹ್ಞೂ
ಅಲ್ಲೇ ಅರ್ಥ ಮಾಡ್ಕೊಳ್ಳಿ ಏನೋ ಕ್ಯಾಲ್ಕುಲೇಟ್ ಮಾಡ್ತಾ ಇದ್ದಾರೆ ಮೈಂಡಲ್ಲಿ ಅಂತ ಅರ್ಥ.
ಹೌದು. ಎಸ್, ಆ್ಯಂಡ್ ಇನ್ನು ಗಿಲ್ಲಿ ಕಾವ್ಯ ಅವ್ರ ಲವ್ ಮ್ಯಾಟ್ರ್, ಅದು ಸಾರಿ ಲವ್ ಮ್ಯಾಟ್ರ್ ಅಂತ ನಾನೇ sorry guys.
Friends
So friends actually so ಈಗ ಒಟ್ಟಿಗೆ ಒಂದಾಗ್ಬಿಟ್ಟಿದ್ದಾರೆ. ಸೊ ನಿನ್ನೆ ಎಪಿಸೋಡ್ ನೀವು ನೋಡಿರ್ತೀರ ಅಂತ ಅನ್ಕೋತೀನಿ. ಗಿಲ್ಲಿ ಅವ್ರು ಆ್ಯಕ್ಚುಲಿ ಕಿಚನ್ ಏರಿಯಾದಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ, ರೇಗಿಸ್ಬೇಡ ನನ್ನ ನಾರ್ಮಲ್ ಆಗಿ ಮಾತಾಡೋ ಅಂತ.
ಏ ಗುರು ಎಪಿಸೋಡಲ್ಲೇ ಒಂಥರ ಕೊಡ್ತಾರೆ, ಬಟ್ ಆದ್ರೂ ಏನು ಆರ್ಗ್ಯಾನಿಕ್ ಅನ್ಸುತ್ತೆ ಗುರು.
ಈ ಪ್ರೋಮೋದಲ್ಲೇ ಒಂಥರ ಕೊಡ್ತಾರೆ ಗುರು, ಇಲ್ಲಿ ಎಪಿಸೋಡಲ್ಲೇ ಒಂಥರ ಇರುತ್ತೆ. ಹೌದು
ಆ್ಯಕ್ಚುಲಿ ನೀವು ಆನೆಸ್ಟ್ ಆಗಿ ಹೇಳಿ ಗೈಸ್, ಆರ್ಗ್ಯಾನಿಕ್ ಇತ್ತ ಇಲ್ವ?
ಹೌದು,
ಅವ್ರು ಮಾತಾಡ್ತಾ ಇರೋದು, ಇವ್ರು ಮಾತಾಡ್ತಾ ಇರೋದು, ನಗು ನನಗೆ ಆನೆಸ್ಟ್ ಆಗಿ ನಗು ಬರ್ತಾ ಇದೆ.
ಜನ
ಏನು ಗುರು ಈ ಥರ ಎಲ್ಲ ಅಂದ್ರೆ ಅವ್ರು ಏನಂತಂದ್ರೆ ನಾನು ಮಾತಾಡ್ಸೋದು ಇಷ್ಟ ಇಲ್ವಾ, ಅಲ್ಲ ನೀನು ಮಾತಾಡ್ಸು ಬಟ್ ರೇಗಿಸ್ಬೇಡ, ಅದು ಹೆಂಗೈತದೆ, ಅದಾಗಲ್ಲ ನನ್ನ ಕೈಲಿ.
ಹಾಂ ಬಟ್ ರೇಗಿಸ್ಬೇಡ, ಅದು ಹೊರಗಡೆ ಜನಕ್ಕೂ ಮನೆ ಜನಕ್ಕೂ ವ್ಯತ್ಯಾಸ ಅಲ್ವಾ?
ಮನೆ ಜನಕ್ಕೂ ವ್ಯತ್ಯಾಸ ಇಲ್ವಾ, ಮನೆ ಜನನೇ ಬೇರೆ, ಹೊರಗಡೆ ಜನನೇ ಬೇರೆ.
ಹೌದು.
ನಾನು ರೇಗ್ಸೋದು ರೇಗಿಸ್ತಾ ಇರ್ತೀನಿ, ನಾನು ಮಾತಾಡೋದೇ ಹಾಗೆ.
ಎಸ್
ಹಂಗಾದ್ರೆ ನೀನು ಮಾತಾಡ್ಸ್ಬೇಡ, ಹಂಗಂದ್ರೆ ನೀನು ರೇಗ್ಸಂಗಿದ್ರೆ ನೀನು ಮಾತಾಡ್ಸು ಬಟ್ ರೇಗಿಸ್ಬೇಡ ಅಂತ ಈ ಕಡೆ ಕಾವ್ಯ ಅವರು ಏನೇನೋ ನಡೀತೆ ಗುರು.
ಹ್ಞೂ ಎಸ್
ಮ್ಯಾಟ್ರ್ ಮಾತ್ರ ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ ಇವ್ರದ್ದು ಅವ್ರದ್ದು ಕಾಂಬಿನೇಷನ್ ಚೆನ್ನಾಗಿ. ಆಮೇಲೆ ನೋಡಿ, ಆಮೇಲೆ ಈ ಕಿಚನ್ ಮತ್ತೆ ಬೆಡ್ರೂಮ್ ಒಳಗಡೆ ಹೋಗ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡ್ತಾ ಇರ್ತಾರೆ.
ಹ್ಞೂ ಹಾಂ,
ಆ ಟೈಮಲ್ಲಿ ರಿಷಾರ್ ಬಂದ ತಕ್ಷಣ ಸುಮ್ಮನೆ ಆಗ್ಬಿಡ್ತಾರೆ. ಅಂದರೆ ಕಾವ್ಯ ಅವ್ರಿಗೆ ಎಷ್ಟು, ಹೌದು ಕಾವ್ಯ ಅವ್ರು ನೋಡಿ ಇನ್ನೊಂದಂದ್ರೆ ಎಷ್ಟು ಮೆಚ್ಯೂರಿಟಿ ಇದೆ ಅಂತಂದರೆ ಅವರು ಏನೇ ಇದ್ರೂ ಕೂಡ ಒಂದು ನಮ್ಮಲ್ಲಿ ಇರಲಿ, ಬೇರೆಯವ್ರಿಗೆ ಯಾಕೆ ಬಿಟ್ಕೊಡ್ಬೇಕು.
ಬೇರೆಯವ್ರಿಗೆ ಕೊಡಬಾರ್ದು ಅಂತ, ನಮ್ಮ ನಮ್ಮಲ್ಲಿರಲಿ, ಬೇರೆಯವ್ರಿಗೆ ಯಾಕೆ ಬಿಡ್ಕೊಡ್ಬೇಕು?
ಆಮೇಲೆ ಇನ್ನೊಂದೇನಂದ್ರೆ ನಮ್ಮ ನೋಡಿ ರಕ್ಷಿತಾ ಅವ್ರಿಗೂ ಅಷ್ಟೇ, ಅವ್ರ ತಪ್ಪನ್ನ ಎಷ್ಟು ನೀಟಾಗಿ ಅರಿವು ಮಾಡಿಸಿದ್ರು ಅಂತಂದ್ರೆ, ನೋಡಮ್ಮ ನೀನು ಹತ್ರ ಮಾಡಿದೆ ಅಲ್ವಾ, ಅದೇ ತಪ್ಪು ಅಂತಲೂ ಹೇಳಿಲ್ಲ ಅವರು, ನೀನು ಯಾಕೆ ಹತ್ರ ಮಾಡಿದೆ ಅಂತ ಅವ್ರ ಬಾಯಲ್ಲೇ ಹೇಳ್ಸಿದ್ರು ಅದನ್ನ.
ಹ್ಞೂ ಹೌದು
ಆಮೇಲೆ ಅವರೇ ಅಗ್ರಿ ಮಾಡ್ತಾರೆ. ರಕ್ಷಿತಾ ಅವರು ಕೂಡ ಲಾಸ್ಟಲ್ಲಿ ಎಲ್ಲ 3 ಸತಿ ಅಗ್ರಿ ಮಾಡಿದೆ, ನಾನು ಹೌದು ಮಿಸ್ಟೇಕ್ ಮಾಡಿದೆ, ಬಟ್ ಈಗ ಎರಡನೇ ರೌಂಡಲ್ಲಿ ನನಗೆ ತಿದ್ಕೊಳ್ಳೋಕೆ ಅವಕಾಶ ಸಿಕ್ತು, ತಿದ್ಕೊಂಡೆ. See, that is what more important. ನೀವು ಬಿಗ್ ಬಾಸ್ ಮನೇಲಿ ತಪ್ಪು ಮಾಡ್ತೀರಾ, ಯಾರೂ ತಪ್ಪು ಮಾಡದೇ ಇರಲ್ಲ. ಇಮಿಡಿಯೇಟಾಗಿ ನಿಮ್ಗೆ ಅದು ರಿಯಲೈಸ್ ಆಗಿ ತಪ್ಪು ಅಂತ ಒಪ್ಕೊಂಡ್ರೆ ಅದು ನಿಮಗೆ ಫೇಕ್ ಅಂತ ಅನ್ಸಲ್ಲ. ತುಂಬ ಜನ ಕಮೆಂಟ್ ಆಗ್ತಿದೆ ಏನಂತಂದ್ರೆ, ಅಶ್ವಿನಿ ಅವರು ನೀವು 4 ವಾರದಿಂದ ಚೆನ್ನಾಗಿದ್ದು ಈಗ ಸಡನ್ನಾಗಿ ಚೇಂಜ್ ಆಗ್ಬಿಟ್ರೆ ಅದು ಫೇಕ್ ಅಂತ ಹೆಂಗಾಗ್ಬಿಡುತ್ತೆ ಅಂತಂದ್ರೆ, ನಿಮ್ಗೆ 4 ವಾರ ಬೇಕಾಯ್ತಾ ಗುರು ನಿಮಗೆ ಚೇಂಜ್ ಆಗೋದಕ್ಕೆ? Why not?
Exactly.
C, ನಾನು ಹೇಳ್ತಾ ಇರೋದು ಇವಾಗೂ ಮೇಬಿ ನಾನು ಟೂ ಅರ್ಲಿ ಜಡ್ಜ್ ಮಾಡ್ತಾ ಇಲ್ಲ, ನೋಡೋಣ ಇನ್ನೊಂದು 2 ವೀಕ್, ಇನ್ನೊಂದು 2 ವೀಕ್ಸ್ ಅನ್ಸುತ್ತೆ.
ಬಟ್ ಎಲ್ಲೋ ಒಂದು ಕಡೆ ಅದೇ ನಾಟಕ ಆಡ್ತಾ ಇದಾರೆ ಅಂತ ಅನ್ಸುತ್ತೆ ಅಷ್ಟೇ.
ಈಗ ಸ್ಟಾರ್ಟಿಂಗಲ್ಲಿ ನಾಟಕ ಯಾರಾದ್ರೂ ಅಷ್ಟೇ, ನೀವು ಸಡನ್ನಾಗಿ ಇವಾಗ ಯಾರೋ ಒಬ್ರು ನಿಮಗೆ ಫಾರ್ ಎಕ್ಸಾಂಪಲ್ ನಿಮ್ಮ ಫ್ರೆಂಡೇ ಅಂತಲೇ ಅನ್ಕೊಳ್ಳಿ, ಫ್ರೆಂಡ್ ಅಲ್ಲ ಯಾರೋ ಒಬ್ಬ ಎನಿಮಿ ಅಂತ ಅನ್ಕೊಳ್ಳಿ, ಅವ್ರು ನಿನಗೆ ಏನೋ ಪರ್ಸ್ನಲಾಗಿ ಏನೋ ಹರ್ಟ್ ಮಾಡೋಕ್ಕೆ ಅಂತ ಬರ್ತಾ ಇರ್ತಾನೆ, ಹರ್ಟ್ ಮಾಡಿ ಹರ್ಟ್ ಮಾಡಿ ಹರ್ಟ್ ಮಾಡಿ ಸಡನ್ನಾಗಿ ಒಂದಿನ ಬಂದ್ಬಿಟ್ಟು ಮಗ ನಾನು ನಿಮ್ಮ ಮೇಲೆ ಹರ್ಟ್ ಮಾಡಲ್ಲ ಕಣೋ, ನಾನು ನಿನಗೆ, ನಾವಿಬ್ರು ಫ್ರೆಂಡ್ಸ್ ಆಗಿರೋಣ ಅಂತಂದಾಗ ನಂಬ್ತೀರಾ ನೀವು?
ಆ ಚೇಂಜ್ ಆಗೋರೆ ಅಂದರೆ ಅದು ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ.
ಸಾಧ್ಯನೇ ಇಲ್ಲ. ನೀವು ಅದನ್ನ ತಗೊಳ್ಬೇಕು ಅಂದ್ರೆ ಕೇರ್ಫುಲ್ ಆಗಿರಬೇಕು.
ಹೌದು.
ಒಂದು 2 ವಾರ 3 ವಾರ ಟೈಮ್ ನಮಗೂ ಗೊತ್ತಾಗುತ್ತೆ, ಓಕೆ ಇವರು ಸಡನ್ಲಿ ಗ್ರ್ಯಾಜುಯಲಿ ಸ್ವಲ್ಪ ಇನ್ಕ್ರೀಸ್ ಆಗ್ತದಾರಪ್ಪ ಅಂತ ಅವಾಗ ನಾವು ಮಾತಾಡ್ತೀವಿ. ನೀವು ಸಡನ್ನಾಗಿ ನೀವು ಚೇಂಜ್ ಆಗಿದ್ದಾರೆ, ಅವರು ಕಂಪ್ಲೀಟ್ ಫೇಕ್ ಅಲ್ಲ ಅಂದರೆ ಇದು ಹರ್ಟ್ ಮಾಡಲ್ಲ ಅಂತಂದಾಗ ನಾನು ಖಂಡಿತವಾಗ್ಲೂ ನಾನು ನಂಬಕ್ ಹೋಗಲ್ಲ.
ಒಟ್ಟಲ್ಲಿ ಗೈಸ್, ನೆನ್ನೆ ಇನ್ನೊಂದು ನನಗೆ ಆ್ಯಕ್ಚುಲಿ ಇಷ್ಟ ಆಗಿದೆ ಏನಂತಂದರೆ, ಎರಡನೇ ಟಾಸ್ಕು ಏನು ನಮ್ಮ ರಘುವರು, ಕಾಕ್ರೋಚ್ ಅವರು, ಧ್ರುವಂತವ್ರು ಆಡಿದ್ರಲ್ಲ, ಸಖತ್ ಅಂತ ಹೇಳ್ಬೋದು. ಧ್ರುವಂತವ್ರು ದಬ್ಬಿ ದಬ್ಬಿ ಆಚೆ ತಳ್ಳಾಕಿದ್ರು. ಕಾಕ್ರೋಚ್ ಹತ್ರ ಅಡ ಬಿಟ್ಬೇಡ, ನಾನು ಹೆಂಗೋ ಹಾರ್ಕೊಂಡ್ಬಿಡ್ತು.
ಧ್ರುವಂತವ್ರು ಬಿಡಿ, ಕಾಕರಾಜ್ ಅವ್ರ ಕೈ ಮಹಾರಾಜ್ರೆ ಬಿಟ್ಬಿಡಿ ನಮ್ಮನ್ನ ಅಂತ
ಪಾಪ ಅವ್ರಿಗೆ ಆಲ್ರೆಡಿ ಏನೋ ಫಿಸಿಕಲಿ ಡ್ಯಾಮೇಜ್ ಆಗಿದ್ರೆ ಆಪ್ರೇಷನ್ ಇದೆಲ್ಲ ಆಗಿದೆ ಅಂತೆ. ಅಂದ್ರೂ ಟಾಸ್ಕ್ ಎಲ್ಲ ಆಡಕ್ಕೆ ಹೋಗಲ್ಲ, ಇಂಥ ಟಾಸ್ಕ್ ಅಂತೂ ಆಡಕ್ಕೆ ಹೋಗಲ್ಲ.
ಆಡಕ 100% ಈ ಥರ ಟಾಸ್ಕಿಗೆ ಸ್ವಲ್ಪ ಸ್ಟ್ರಾಂಗೆಸ್ಟ್ ಇರೋರು ಬೇಕಾಗುತ್ತೆ.
ಸೊ ಅವರೇ ಎಗರ್ಕೊಂಬಿಟ್ರು ಹೋಗಿ ಆಚೆಗೆ.
ಬಟ್ ಎನಿವೇಸ್ ಅದು ಕಾಕರ.
ಮನೆ ಜನ ಎಲ್ಲ ಬಿದ್ದು ಬಿದ್ದು ಇವನ್ ನಾವು ಕೂಡ ಏನು ಗುರು ಇವರು ಕಾಕ್ರೋಚ್ ಅವರು ಈ ರೇಂಜ್ಗೆ ಎಗರ್ಕೊಂಬಿಟ್ರಲ್ಲ ಆಚೆ ನಕ್ಕು ನಕ್ಕು ಸಾಕಾಯ್ತು.
ಆಮೇಲೆ ಗಿಲ್ಲಿ ಅವರು ಸ್ವಲ್ಪ ಎಲ್ಲ ಒಂದ್ ಕಡೆ ಸೈಲೆಂಟ್ ಆಗಿ ನಗ್ತಾ ಇದ್ರು. ಬಟ್ ಎನಿವೇಸ್ ಕಾವ್ಯ ಅವರು ಎಲ್ಲ ಅಂತೂ ಬಿದ್ದು ಬಿದ್ದು ನಗ್ತಾ ಇದ್ರು.
ಹಾಂ
ನಂಗೂ ಚೆಂದ ಈಗ ಗುರು ಆಕ್ಚುಲಿ ನೆನ್ನೆ ಎಪಿಸೋಡ್ ಫನ್ ಆಗಿತ್ತು ನನಗೇನು ಅಂತ ಜಗಳ ಇರಬೇಕು ಅಂತನೂ ಇಲ್ಲ.
ಹೌದು, ಚೆನ್ನಾಗಿ ಫನ್ ಇತ್ತು. ಹೌದು, ಅದು ಎಕ್ಸೆಪ್ಟ್ ಅದು ಅಶ್ವಿನಿ ಮ್ಯಾಮ್ ಅವರು, ರಕ್ಷಿತಾ ಅವರು, ಗಿಲ್ಲಿ ಅವರು, ಅದು ಏನೂ ಇರಲಿಲ್ಲ. ಅಶ್ವಿನಿ ಮ್ಯಾಮ್ ಅವರು ಸುಮ್ಮನೆ ಆಗ್ಬಿಟ್ಟಿದ್ರೆ ಆಗ್ತಿತ್ತು.
ಹೌದು.
ಅದೊಂದು ವಿಚಾರ ಅಷ್ಟೇ ನಿನ್ನೆ ಒಂದು ಜಗಳ ಆಗಿದ್ದು. ಅದು ಬಿಟ್ಟರೆ ಓವರಾಲ್ ಎಪಿಸೋಡ್ ಎಲ್ಲ ಫುಲ್ ಕಾಮಿಡಿ ಇತ್ತು ಅಂತಲೇ ಹೇಳ್ಬೋದು.
ಸೊ ಒಟ್ಟಿನಲ್ಲಿ ಗೈಸ್ ಏನು ಅನ್ನಿಸ್ತು ನಿನ್ನೆ ಎಪಿಸೋಡ್ ನೋಡಿ ಆ್ಯಂಡ್ ಇವತ್ತಿನ ಪ್ರೋಮೋ ಬಗ್ಗೆ ಆ್ಯಂಡ್ ಕಿಚನ ಪಂಚಾಯತಿಲಿ ಏನೇನೆಲ್ಲ ಡಿಸ್ಕಷನ್ ಆಗಬೇಕು ನೀವು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಹೊಸಬ್ರು ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ ಅಂತ ಹೇಳ್ತಾ ಸಿಗೋಣ ಗೈಸ್ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ.
ಬಾಯ್.